ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ ಅಣ್ಣ.
ಸರ್, ಈಕೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ, ನಮಸ್ಕಾರ.
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲು RC ಹಾಕಿದ್ದು ನೋಡಿ ಸರ್, 2018.
ಓನರ್ ಎಷ್ಟಾಗಿದ್ದಾರೆ?
ಓನ್ರು ಮೂರು ಓನರ್ ಆಗಿತ್ತು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಆಯಿತು.
ಲೋನ್ ಆಯ್ತಾನ ಗಾಡಿ ಮೇಲೆ?
ಲೋನು ಎರಡು ಕಂತ ಇದೆ ಸರ್, ಕ್ಲಿಯರ್ ಮಾಡಿ ಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೀನಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 72,000 ಆಗಿತ್ತು sir.
Tyre condition?
Tyre condition front B ಒಂದು 70% ಆಯಿತು. ಬ್ಯಾಕ್ ಸೈಡ್ ಟೈರು ಒಂದು 50% ಆಯ್ತು ಸರ್.
5% ಇದಾವ?
ಹಾಂ.
ಫೀಚರ್ಸ್ ಎಲ್ಲ ಗಾಡಿ ಒಳಗಡೆ?
ಎಲ್ಲ ಚೆನ್ನಾಗೈತೆ ಸರ್.
ನೀಟಾಗೈತೆ.
5 seater AC ಗಾಡಿ ಸರ್.
5 ಸೀಟರ್ ಎಸಿನ ಇದು?
ಹಾಂ, AC ಗಾಡಿ ಸರ್.
ಪೆಟ್ರೋಲು?
ಹಾಂ, ಪೆಟ್ರೋಲ್. LPG ಏನಿಲ್ಲ, ಬರೀ ಪೆಟ್ರೋಲ್.
ಪೆಟ್ರೋಲ್ ಅಷ್ಟೇ?
ಹ್ಞೂ ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಫಿಟ್ಟಿಂಗ್ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ಇಲ್ಲ, ಮಾಡಿಸಿಲ್ಲ.
ಮೈಲೇಜ್ ಎಷ್ಟು ಬರ್ತಾ ಇದೆ ಅಣ್ಣ ಗಾಡಿ?
ಮೈಲೇಜ್ ಒಂದು 16 ಹಂಗೆ ಬರ್ತದೆ ಸರ್.
16?
ಹಾಂ.
5 ಸೀಟರ್ ಗಾಡಿನಾ?
ಹಾಂ, 5 ಸೀಟರ್ AC ಗಾಡಿ ಸರ್.
AC ಬರ್ತದೆ. ಪವರ್ ಸ್ಟೇರಿಂಗ್ ಬರ್ತದೆ ಅಣ್ಣ ಗಾಡಿ?
ಇಲ್ಲ sir, normal steering, power steering ಇಲ್ಲ.
ನಾರ್ಮಲ್ ಬರ್ತದಾ?
ಹಾಂ.
ಡೆಂಟು ಕ್ರಾಚಸ್ ಏನಿಲ್ಲ ಅಣ್ಣ?
ಇಲ್ಲ ಇಲ್ಲ, ಏನಿಲ್ಲ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು ಇಂಜಿನ್?
ಹಾಂ, ಇಂಜಿನ್ ಕಂಡೀಷನ್ ಚೆನ್ನಾಗಾಯ್ತು.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಲೊಕೇಶನು ದಾವಣಗೆರೆಯಿಂದ ಹರಪನಹಳ್ಳಿ ಸರ್.
ದಾವಣಗೆರೆ ಅಣ್ಣ?
ದಾವಣಗೆರೆ ಡಿಸ್ಟಿಕ್ ಹತ್ರ ಹರಪನಹಳ್ಳಿ.
ಹರಪನಹಳ್ಳಿ.
ಹೌದು ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ರೇಟು 3.60 ಸರ್.
3.60 ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ?
ಫೈನಲ್ ಒಂದು 10,000, 15,000 ಸರ್.
ಒಂದು 10-15 ಸಾವಿರ ಬಿಡ್ತೀರಾ?
ಹಾಂ, ಬಿಡ್ತೀನಿ.
3.60 ಹೇಳ್ತಿದ್ದೀರಾ?
ಹಾಂ, ಫೈನಲ್ ಅಂದರೆ 3.40 ಸರ್.
3.40 ಫೈನಲ್?
ಹಾಂ, ಫೈನಲ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು ಆಯ್ತು ಸರ್.
Thank you.
ಹಾಂ, thank you.